ನಮಸ್ಕಾರ. ಇವತ್ತು ಇನ್ನೊಂದು ಬಹಳ ವಿಶೇಷವಾದ ವೈಶಿಷ್ಟ್ಯಪೂರ್ಣವಾದ ರಗಳೆಯ ಒಳಗೆ ಪ್ರವೇಶ ಮಾಡ್ತಾ ಇದ್ದೀವಿ. ಆ ವಿಶೇಷ ಏನು ಅಂದರೆ, ಈ ರಗಳೆಯ ಆರಂಭದ ಕಂದ ಪದ್ಯದಲ್ಲಿನೇ ಹರಿಹರ ಒಂದು ಬಹಳ ಅಪರೂಪದ ಪದಗುಚ್ಛವನ್ನು ಬಳಸ್ತಾ ಇದ್ದಾನೆ. ಅದು ಕಾರುಣ್ಯಾಮೃತ ಯೋಗ ಅಂತ. ಇದು ಒಂದು ಯೋಗ. ಕಾರುಣ್ಯ, ಕರುಣೆ, ಪ್ರೀತಿ, ಆ ಯೋಗಕ್ಕೆ ಸಂಬಂಧಿಸಿದ. ಅಂದರೆ ಈ ಕರುಣೆ ಎಂಬ ಅಮೃತ, ಕಾರುಣ್ಯ ಅಮೃತ ಯೋಗದಲ್ಲಿನೇ ಒಂದು ಸಿದ್ಧಿಯನ್ನು ಸಾಧಿಸಿರುವ ಒಬ್ಬ ಶರಣೆ, ಅವಳ ಹೆಸರು ಅಮ್ಮವ್ವೆ. ಅಮ್ಮವ್ವೆಯ ರಗಳೆಗೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಇದು ಎಲ್ಲಿ ನಡೀತದೆ ಈ ಪ್ರಸಂಗ ಅಥವಾ ಕಥೆ ಎನ್ನುವುದನ್ನು ಮೊದಲಿನ ನಾಲ್ಕು ಸಾಲುಗಳಲ್ಲಿ ಹೇಳ್ತಾನೆ. ಇಡೀ ರಗಳೆಯ ಒಂದು ಪ್ರದೇಶ ಒಂದು ಊರಲ್ಲಿ, ಅದರ ಹೆಸರು ವಿಜ್ಜಾವರ ಅಂತ. ಬಹುಶಃ ಈಗಿನ ನಮ್ಮ ಕಾಲದ ಬಿಜ್ಜರಗಿ ಎನ್ನುವ ಊರಲ್ಲಿ ನಡೆದಿರಬಹುದು ಎಂದು ಕೆಲವು ವಿದ್ವಾಂಸರು ಊಹೆ ಮಾಡ್ತಾ ಇದ್ದಾರೆ. ಬಹುಶಃ ಅದೇ ಇದ್ದರೂ ಇರಬಹುದು. ಇದು ಇವತ್ತಿನ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನಲ್ಲಿ ಬರುವ ಒಂದು ಚಿಕ್ಕ ಗ್ರಾಮ. ಇಲ್ಲಿ ಶುರುವಾಗುತ್ತೆ. ಶ್ರೀ ವಿರೂಪಾಕ್ಷನಿಹ ಪುರಕ್ಕೆ ಉತ್ತರದಲ್ಲಿ ಭೂವರರು ಎಸೆವ ಬಿಜಾವರದ ಶಿವನಲ್ಲಿ ಒಪ್ಪಿಹಂ ಪರಮೇಶ್ವರ ನಾಗಭೂಷಣನು ಒಂದು ಸರ್ಪಭೂಷಣನ್ ಆಗಲ್ ಎಲ್ಲರಿಗೆ ಕೃಪೆ ನಿಂದು ಅಂತ. ಇಲ್ಲಿ ಶ್ರೀ ವಿರೂಪಾಕ್ಷನಿಹ ಪುರಕ್ಕೆ ಅಂದರೆ ಹಂಪೆ ಅಂತ ಅನ್ನೋದನ್ನು ನಾವು ಇಲ್ಲಿ ಒಂದು ಆಧಾರ ಬಿಂದು, ಕೇಂದ್ರ ಬಿಂದು ಅಂತ ಇಟ್ಕೊಂಡು ಅಲ್ಲಿಂದ ಉತ್ತರಕ್ಕಿರುವ ಬಿಜ್ಜರ, ಬಿಜಾವರದಿ, ಬಿಜ್ಜರಗಿ ಅಂತ ಇವತ್ತು ನಾವು ಗುರುತಿಸ್ತಾ ಇದ್ದೀವಿ. ಅಲ್ಲಿ ಶಿವನು ಇದ್ದ, ಅವನ ಕೃಪೆ ಅಲ್ಲಿನ ಜನಗಳಿಗೆ ಇತ್ತು ಎಂಬುದು.
ಬಹಳ ಬೇಗ ಕಥೆಯ ಒಳಗೆ ಪ್ರವೇಶ ಮಾಡ್ತಾ ಇದ್ದಾನೆ ಮುಂದೆ. ಇಲ್ಲಿ ಆ ಪುರದಿ ಅಂದರೆ ಬಿಜ್ಜರಗಿ ಎಂಬ ಪುರದಿ ಶಂಕರನ್ನೆನಿಪ್ಪ ವಿಪ್ರನ್ನು ಇರ್ಪ ಕಾಪಾಲಿಗೆ ಅತ್ಯಂತ ಹರುಷಮಯನೆಂದಿಪ್ಪ ಆತಂಗೆ ಅರಸಿ ಸಕಲೈಶ್ವರ್ಯ ಸಂಪನ್ನೆ ನೂತನದ ರತಿ ಎನಿಸಿ ಮೆರವ ಗುಣ ಸಂಪನ್ನೆ ಭಾಗೀರಥಿ ಎಂಬ ಪೆಸರಿಂದಲ್ಲೇಸೆದುಗಳು. ಬಹಳ ಬೇಗ ಎರಡು ಪಾತ್ರಗಳು ಇಲ್ಲಿ, ಇಬ್ಬರು ವ್ಯಕ್ತಿಗಳು. ಇವಳು ಈ ರಗಳೆಯ ಮುಖ್ಯ ಪಾತ್ರವಾಗಿರುವ ಅಮ್ಮವ್ವೆಯ ತಂದೆ ತಾಯಿಗಳು. ಹೆಸರು ಶಂಕರ, ಅವನ ಹೆಂಡತಿ ಅಂದರೆ ಅಮ್ಮವ್ವೆಯ ತಾಯಿ ಹೆಸರು ಭಾಗೀರಥಿ ಆಗತ್ತೆ ಇಲ್ಲಿ. ಇವಳು ಹೇಗಿದ್ಲು ಅಂತ ಅನ್ನೋದನ್ನು ಕೂಡ, ತಂದೆ ತಾಯಿಗಳು ಹೇಗಿದ್ರು ಅನ್ನೋದು ಕೂಡ ಒಂದೆರಡು ಸಾಲಲ್ಲಿ ಹೇಳ್ಬಿಡ್ತಾ ಇದ್ದಾನೆ. ಓ, ಇವಳು ಭಾಗೀರಥಿ ನಾಗಭೂಷಣನನ್ ಆವಾಗ ಭಜಿಸುತ್ತಿಹಳು. ಉಮ್ಮಹದೊಳಗೆ ಒಬ್ಬ ಮಗಳಾಗೆ ಮುದ್ದಾಡುವೆ, ನಮ್ಮವ್ವೆ ನಮ್ಮವ್ವೆ ಎಂದು ಕೊಂಡಾಡುವೆ ಬೇಡ್ಕೊಳ್ತಾ ಇದ್ದಾಳೆ. ಇಲ್ಲಿ ಈ ಬೇಡಿಕೆ, ಪ್ರಾರ್ಥನೆ ಒಂದು ಬಹಳ ವಿಶೇಷವಾದದ್ದು. ನಾಗಭೂಷಣ ಅಂದರೆ ಶಿವನಲ್ಲಿ ಅವಳು ಕೇಳ್ಕೊಳ್ತಾ ಇದ್ದಾಳೆ ಏನಂತ, ಮ ಒಬ್ಬ ಮಗಳನ್ನು ಕೊಡು ಅಂತ. ಸಾಮಾನ್ಯವಾಗಿ ಮಗನನ್ನು ಕೊಡು ಅಂತ ಬೇಡ್ಕೊಳ್ಳೋದು ಉಂಟು, ಆದರೆ ಇಲ್ಲಿ ಅವಳು ಕೇಳ್ಕೊಳ್ತಾ ಇರೋದು ಒಬ್ಬ ಮಗಳನ್ನು ಕೊಡು ಶಿವನೇ ಅನ್ನುವ ಬೇಡಿಕೆನೇ ಬಹಳ ವಿಶೇಷವಾದದ್ದು, ವಿಶಿ ಅದರಲ್ಲಿನ ವೈಶಿಷ್ಟ್ಯ ಇರೋದು ಅಂತ. ಕೊಟ್ಬಿಟ್ರೆ ಅವಳನ್ನು ಬಹಳ ಪ್ರೀತಿಯಿಂದ ನಾನು ಬೆಳೆಸ್ತೀನಿ, ಮುದ್ದಾಡುವೆ, ನಮ್ಮವ್ವೆ ನಮ್ಮವ್ವೆ ಎಂದು ಮುದ್ದಾಡುವೆ, ನಮ್ಮವ್ವ ನಮ್ಮವ್ವ ಅಂತ ನಾನು ಮುದ್ದಾಡ್ತೀನಿ, ಒಬ್ಬ ಮಗಳನ್ನು ಕೊಡಪ್ಪ ಅಂತ ಕೇಳಿಕೊಳ್ಳೋದು ಇದು ಬಹಳ ಗಮನಾರ್ಹವಾದ ಸಂಗತಿ ಅಂತ ಅನಿಸುತ್ತೆ. ಹೀಗೆ ಭಾಗೀರಥಿ ನೆನೆಯುತ್ತಿರಲು ದೇವಿ ಆಗಳು ಮೆಚ್ಚಿ. ಇಲ್ಲಿ ದೇವಿ ಅಂತಂದರೆ ಅವಳು ನಾಗಭೂಷಣನನ್ನೇ ಬೇಡಿಕೊಳ್ತಾ ಇದ್ದಾಳೆ ಅಂತ ಹಿಂದೆ ಹೇಳ್ತಾ ಇದ್ದಾನೆ ಹರಿಹರ. ಬಹುಶಃ ನಾಗಭೂಷಣ ಅಂದರೆ ಶಿವನ ಪಕ್ಕದಲ್ಲಿರುವ ಪಾರ್ವತಿಗೆ ಅದು ಕೇಳಿಸುತ್ತೆ, ಅವಳು ಅದಕ್ಕೆ ಬಹಳ ಬೇಗ ಸ್ಪಂದಿಸ್ತಾ ಇದ್ದಾಳೆ ಅಂತ ಅನಿಸುತ್ತೆ. ದೇವಿ ಆಗಳು ಮೆಚ್ಚಿ ಅಂದರೆ ಪಾರ್ವತಿ ಮೆಚ್ಚಿ ತಂದಿರಿಸಿದಳು ತನ್ನ ಭಕ್ತಿಯ ಗುಣಕ್ಕೆ ಮೆಚ್ಚಿ ಅವಳ ಉದರದೊಳು ಬಂದು ಪಕ್ಕಳಂತೆ ಅಮ್ಮವ್ವೆ, ಶಿವನ ಸದ್ಭಕ್ತಿಯೇ ಕರುವಾದ ನಮ್ಮವ್ವೆ, ಹರಣ ಕರ್ಣೋದಯದಲ್ಲಿ ಅವರ ಬಸಿರೊಳು ಬಂದು ದುರಿತಾಂತಕನ ಕರುಣ ರಸವೆದನೆ ಲೇಸೆಂದು. ಇಲ್ಲಿ ಇವರ ಉದರದಲ್ಲಿ ಸ್ವತಃ ಪಾರ್ವತಿಯೇ ಬರ್ತಾಳೆ ಮಗುವಾಗಿ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಉದಯವಾದಳು, ಹೇಗೆ ಇವಳ ಜನನ ಆಯಿತು ಮತ್ತು ಇವಳ ಬಾಲ್ಯ ಹೇಗಿತ್ತು ಎನ್ನುವುದನ್ನು ಬಹಳ ಸುಂದರವಾಗಿ ಚಿತ್ರಿಸ್ತಾ ಇದ್ದಾನೆ, ವರ್ಣಿಸ್ತಾ ಇದ್ದಾನೆ. ಯಾಕೆ ಅಂತಂದರೆ ಇವರು ಕೇಳಿಕೊಂಡು ಒಂದು ಹೆಣ್ಣು ಮಗುವನ್ನು ಪಡ್ಕೊಂಡಿದ್ದಾರೆ. ಆ ಹೆಣ್ಣು ಮಗು ಹೇಗಿತ್ತು, ಅವರು ಹೇಗೆ ಬೆಳೆಸ್ತಾರೆ, ಒಟ್ಟು ವಾತಾವರಣ ಹೇಗಿತ್ತು, ಈ ಮೂರು ಅಂಶಗಳು ಬಹಳ ಆಲೋಚನೆ ಮಾಡಬೇಕಾದಂಥ ಅಂಶಗಳಾಗ್ತವೆ. ಆ ವಿವರಗಳನ್ನು ನೋಡಿದ ಮೇಲೆ ನಾವು ಮತ್ತೆ ಅದ್ರ ಬಗ್ಗೆ ಮಾತಾಡೋಣ. ಉದಯವಾದಳು ಕಾಮಧೇನುವಿನ ಶಿಶುವಂತೆ, ಸುಧಯ ವಾರಾಶಿಯಲ್ಲಿ ಉದಯಿಸಿದ ಶಶಿಯಂತೆ, ಅಮೃತದ ಸಮುದ್ರ, ಅಮೃತದ ಕಡಲಿನಲ್ಲಿ ಉದಯಿಸಿದ ಚಂದ್ರ ಎಷ್ಟು ಚಂದ ಕಾಣ್ತದೆ ಅಲ್ವಾ, ಹಾಗೆ ಉದಯಿಸಿದಳು ಕಾಮಧೇನುವಿನ ಶಿಶುವಂತೆ. ಕಂಡು ಮಗಳು ಜನನವನ್ನು ಕಂಡು ಉತ್ಸವದಿಂದ ತಂದಿ ತಾಯಿ ನಂಟರು ತಂಡ ತಂಡದಲ್ಲಿ ಹರ್ಷಗೊಂಡಿಪ್ಪರು. ತಂದೆ ತಾಯಿಗಳಿಗೆ ಅಷ್ಟೇ ಅಲ್ಲ, ಅವರ ನೆಂಟರಿಗೆ ಇಷ್ಟರಿಗೆ ಕೂಡ ಬಹಳ ಇಷ್ಟ ಆಗಿಬಿಟ್ಟಿದೆ ಈ ಮಗು. ಅವ್ರು ಹೇಗೆ ಅವಳನ್ನು ಕರೀತಾರೆ, ತುಂಬ ಅಪ್ಪಟವಾದ ಸ್ಥಳೀಯವಾದ ಒಂದು ಆ ಭಾವಸ್ಪಂದನೆ ಹೇಗಿದೆ ತಂದೆ ತಾಯಿಗಳು ಮತ್ತು ನೆಂಟರದು ಅನ್ನೋದನ್ನು ಮುಂದಿನ ಸಾಲಲ್ಲಿ ಚಿತ್ರಿಸ್ತಾನೆ. ಅವ್ರೇನು ಹೇಳ್ತಾರಂದ್ರೆ, ಎಲ್ಲರೂ ನಮ್ಮಕ್ಕ ನಮ್ಮಮ್ಮ ನಮ್ಮಜ್ಜಿ ಎಂದವರು, ನಮ್ಮಕ್ಕ ನಮ್ಮವ್ವ ನಮ್ಮ ಅಮ್ಮೆ ಎಂದವರು, ಅಮ್ಮವ್ವೇ ಎಂದೆಂಬ ಪೆಸರದೇ ಲೇಸೆಂದು ಅಮ್ಮಮ್ಮ ಜಗವರಿಗೆ ಮೆರವುತ್ತಿರೆ ಸಲೆ ತಂದು ಬೆಳೆಯುತ್ತಿದ್ದಳು ಶಿವಯ ಕರುಣರಸ ಬಳವಂತೆ, ತೊಳಗುತ್ತಿದ್ದಳು ಶಿವಯ ಸಕಲ ಗುಣ ಬೆಳೆವಂತೆ. ಜನ ಎಲ್ಲ ಎಷ್ಟು ಚೆನ್ನಾಗಿ ಹೇಳ್ತಾರೆ, ನಮ್ಮವ್ವ ನಮ್ಮಕ್ಕ ನಮ್ಮ ಅಜ್ಜಿ ಎಲ್ಲರೂ ನಮ್ಮವ್ವ ನಮ್ಮವ್ವ ನಮ್ಮಕ್ಕ ಹೀಗೆ ಹೇಳ್ತಾ ಇರೋದ್ರಿಂದ ಅವಳ ಹೆಸರು ಹೇಗಾಗಿದ್ರೆ ಅಲ್ಲಿ ಅಂದ್ಕೊಂಡ್ರಂತೆ, ಏ ನಮ್ಮವ್ವೇ ಹೆಸರಿಲ್ಲ ಬಿಡಿ ಅಂದ್ಕೊಂಡ್ಬಿಟ್ರಂತೆ, ಅದೇ ಅವಳ ಹೆಸರಾಯಿತು ಅಂತ. ಎಷ್ಟು ಒಂದು ಸಹಜವಾದ ಒಂದು ಚಿತ್ರಣ ಇದೆ ನೋಡಿ ಇದರಲ್ಲಿ. ಈ ಮಗು ಬೆಳೀತಾ ಇದೆ, ಶಿವಯ ಕರುಣರಸ ಬೆಳೆಯುವಂತೆ. ದೇವಿಯ, ಪಾರ್ವತಿಯ, ಗಿರಿಜೆಯ, ಜಗನ್ಮಾತೆಯ ಒಂದು ಕರುಣರಸವೇ ಬೆಳೆಯುವ ಹಾಗೆ ಅವಳು ಬೆಳೀತಾ ಇದ್ದಾಳೆ. ಇದು ಬಹಳ ಮುಖ್ಯ. ಯಾಕಂದರೆ ಕರುಣಾಮೃತ ಯೋಗ ಇಲ್ಲಿ ಸಿದ್ಧಿಸೋದು ಹೇಗೆ ಅನ್ನೋದು ಬಿಚ್ಕೊಳ್ತಾ ಹೋಗುತ್ತೆ ಇಲ್ಲಿ. ಆಮೇಲೆ ಶಿವೆಯ ಸಕಲ ಗುಣ, ಜಗನ್ಮಾತೆಯ ಪಾರ್ವತಿಯ ಸಕಲ ಗುಣಗಳೂ ಬೆಳೆಯುವ ಹಾಗೆ ಬೆಳೀತಾ ಇದ್ದಾಳೆ. ಬೆಳೆವುತಂ ಶಿವಕಥನ ತಳೆವುತಂ ಹರಕಥನ. ವಾತಾವರಣ ಹೇಗಿದೆ ಮನೆಯದು ಅಂದರೆ, ಅವಳು ಶಿವಕಥನದ ವಾತಾವರಣದಲ್ಲಿನೇ ಬೆಳೀತಾ ಇದ್ದಾಳೆ. ಬೆಳೆವುತಂ ಶಿವಕಥನಂ ತಳೆವುತಂ ಹರಕಥನ.
ಕೆಳೆಗೊಂಡ ನುಡಿಯೆಲ್ಲವೂ ಪುರಹರನ ಕಥನ. ಅವಳು ಕೇಳಿಸ್ಕೊಳ್ತಾ ಇರೋದು ಏನು ಭಾಷೆ ಇದೆ ಅಲ್ಲ, ಅಲ್ಲೇನೋ ಒಂದು ಭಾಷಿಕ ಜಗತ್ತಿದೆ, ಅವಳು ಕೇಳಿಸ್ಕೊಳ್ಳೋದೆಲ್ಲವೂ ಹರ ಕಥನ ಆಗ್ತಾ ಇದೆ, ಪುರಹರನ ಕಥನ. ಏಗಳು ಪುರಹರನ ಸ್ಮರಹರನ ವರ ಕಥನ. ಹೀಗೆ ಬೀಗಿ ಬೆಳೆದ ಆಡುತಂ ಪುರಹರನ ಕಥನ. ಹೀಗೆ ಬೆಳೀತಾ ಇದ್ದ ಹಾಗೆ ಮತ್ತೆ ಪುರಹರ ಅಂದರೆ ತ್ರಿಪುರ ಅಂತಕ್ಕಂದ್ರೆ ಶಿವನ ಕಥನವನ್ನೇ ಅವಳು ಕೇಳಿಸ್ಕೊಳ್ತಾ ಇದ್ದಾಳೆ. ಮುಂದೆ ಇಲ್ಲೊಂದು ಪದ ಬರುತ್ತೆ, ಸುವಾಲೆಯೊಳಗೆ ತಾಂ ಶೂಲಿಯಂ ಪಾಡುತಂ. ನಮಗೆ ಸುವಾಲೆ ಗೊತ್ತಿದೆ. ಆ ಸುವಾಲೆಯೊಳಗೆ ಏನು ಹಾಡ್ತಾರೆ? ಶೂಲಿಯಂ ಅಂದರೆ ಮತ್ತೆ ಶಿವನನ್ನು ಹಾಡ್ತಾ ಇದ್ದಾರೆ. ದೇವಾಲಯಕ್ಕೇದಿ ದೇವನಂ ಕಾಣುತ್ತಂ, ಓವಿ ಕೊಂಡಾಡುತ್ತಂ ದೇವನಂ ಪಾಡುತ್ತಂ, ದೇವ ಮಗನಾಗಬೇಕೆಂಬಂತೆ ನೋಡುತ್ತಂ. ಇವರು ಹೋಗಿ ಎಷ್ಟು ಭಕ್ತಿಯಿಂದ ನೋಡ್ತಾ ಇದ್ದಾರೆ. ಮತ್ತೆ ಇವರ ದೃಷ್ಟಿ, ಹಿರಿಯರ ದೃಷ್ಟಿ ಹೇಗಿದೆ? ದೇವಾಲಯಕ್ಕೆ ಹೋದ್ರೂ ಸಹಿತ ಮಗುನ ಎತ್ಕೊಂಡು ಹೋಗಿರ್ತಾರೆ, ಅಲ್ಲಿ ಪ್ರೀತಿಯಿಂದ ದೇವರನ್ನ ನೋಡ್ತಾರೆ. ದೇವರು ತಮಗೆ ಮಗ ಆಗಬೇಕನ್ನೋ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇದು ಒಂದು ಬಹಳ ವಿಶಿಷ್ಟವಾದ ದೃಷ್ಟಿ. ಇಂತಿರಲು ಹೀಗೆ ಅವಳು ಬೆಳೀತಾ ಇದ್ದಾಳೆ ಒಟ್ಟಾರೆ. ಹೀಗೆ ಬೆಳೆದು ಬೆಳೆದು ಕನ್ನಿಕಾ ಪ್ರಾಯಬಹುದು ತೋರುತ್ತೀರ. ಅವಳು ಮಗು ಶಿಶುವಾಗಿದ್ದವಳು, ಮಗು ಅಲ್ಲೂ ಬಹಳ ಬೇಗ ಇಲ್ಲಿ ಕಥೆ ಮುಂದುವರಿತಾ ಇದೆ. ಪ್ರಾಯಕ್ಕೆ ಬಂದಳು ಅಂತ. ಸಂತೋಷದಿಂದ ತಾಯಿ ತಂದೆಗಳು ಕಾಣುತ್ತೀರೆ ಶಂಕರಂ ಭಾಗೀರಥಿಯು, ಅಂದರೆ ತಂದೆ ತಾಯಿಗಳು. ಶಂಕರ ಅನ್ನೋದು ಅವಳ ಅಪ್ಪನ ಹೆಸರು ಮೊದಲಿಗೆ ಗೊತ್ತಾಗಿದ್ದು, ಭಾಗೀರಥಿ ಅಮ್ಮನ ಹೆಸರು. ಶಂಕರಂ ಭಾಗೀರಥಿಯು ನೋಡಿ ನಲಿಯುತ್ತೀರೆ, ಶಂಕಿಸುತ್ತೆ ಕೂಸುಮಂ ನೋಡಿ ತೂಪಿರುವುತ್ತೀರೆ. ಅವ್ರಿಗೆ ಅದು ಏನಿದು ಮಗು ಇಷ್ಟು ದೊಡ್ಡದು, ಒಮ್ಮೆಗೆ ಇಷ್ಟು ಮಗಳು ದೊಡ್ಡವಳಾದ್ಲು ಏನೋ ಭಾವನೆಗಳು ಬಂದಿರ್ಬೋದು. ಆಗಿನ ಕಾಲದಲ್ಲಿ ಬೇಗನೆ ಮದುವೆ ಆಗ್ತಾ ಇತ್ತು, ಇತ್ತೀಚಿನವರೆಗೂ ಅದು ಇತ್ತು ಕೂಡ. ಕರೆಸಿಕೊಟ್ಟರು ಸೋದರಳಿಯಂಗೆ ಆಗಳು. ಅವ್ರಿಗೊಬ್ಬ ಸೋದರಳಿಯ ಇರ್ತಾನೆ, ಅವನ ಹೆಸರು ಇಲ್ಲಿ ಇಲ್ಲ. ಆ ಸೋದರಳಿಯನನ್ನು ಕರೆಸಿ ಮಗಳನ್ನ ಕೊಟ್ಬಿಡ್ತಾರೆ, ಮದುವೆ ಮಾಡಿ ಕೊಡ್ತಾರೆ ಅಂತ. ಮದುವೆ ಆಗ್ಬಿಡ್ತು.